Hi hello, welcome back to RG Tailoring class. Friends, blouse ಹೊಲ್ದಿದ್ದೀವಿ ಅಂತಂದರೆ ಮೇಯ್ನಾಗಿ ಕಲ್ತೋರಿಗಾಗಿರ್ಬೋದು ಅಥವಾ ಈ ಕಲಿತಾ ಇರೋರಿಗಾಗಿರ್ಬೋದು ತುಂಬ ಮೇಯ್ನಾಗಿ ಪ್ರಾಬ್ಲಮ್ ಬರೋದೇನು ಅಂದರೆ ಶೋಲ್ಡರ್ ಡ್ರಾಪು. ಶೋಲ್ಡರ್ ಡ್ರಾಪ್ ಆಗ್ತಿದೆ, ನಮಗೆ ಬ್ಲೌಸೇ ಬೇಡ. ಬ್ಲೌಸು ಹೇಗಂದರೆ ಶೋಲ್ಡರ್ ಡ್ರಾಪ್ ಆದರೆ ಕಂಫರ್ಟಾಗಿ ಕೂರೋದೇ ಇಲ್ಲ. ಬ್ಲೌಸು ಕಸ್ಟಮರ್ಗೆ ಶೋಲ್ಡರ್ ಡ್ರಾಪ್ ಆಗ್ತಾ ಇದೆ ಅಂದ್ಬಿಟ್ರೆ ಆ ಬ್ಲೌಸ್ ಅವರಿಗೆ ಮತ್ತೆ ಆ ಸೀರೆ ಉಡಬೇಕು ಅಂತ ಅನ್ಸೋದೇ ಇಲ್ಲ. ಹಾಗಾಗಿ ನಿಮ್ಗೆ ಏನಾದರೂ ಬ್ಲೌಸ್ ಸ್ಟಿಚ್ ಮಾಡಿ ನೀವು ಕಸ್ಟಮರಿಗೆ ಕೊಟ್ಟಾದಮೇಲೆ ಶೋಲ್ಡರ್ ಡ್ರಾಪ್ ಆಗ್ತಿದೆ, ನನಗೆ ಸರಿ ಮಾಡಿಕೊಡಿ ಅಂತ ಹೇಳಿದಾಗ ಈ ಥರ ನೋಡಿ ಎಂಬ್ರಾಯ್ಡ್ರಿ ಎಲ್ಲ ಮಾಡಿಸಿರುತ್ತೆ. ಎಲ್ಲಾದರೂ ಶೋಲ್ಡರ್ ಡ್ರಾಪ್ ಆಯಿತು ಅಂದಾಗ ನೀವೇನಾದರೂ ಈ ಶೋಲ್ಡರ್ ಹತ್ರ ಹೀಗೆ ಹಿಡಿಯೋಕ್ಕೂ ಬರೋದಿಲ್ಲ, ಇದು ಇಲ್ಲಿ ಇಲ್ಲಿ ಈ ರೀತಿ ಹಿಡಿಯೋದಕ್ಕೂ ಬರೋದಿಲ್ಲ, ಮತ್ತು ಇಲ್ಲಿ ಹಿಡಿಯೋದಕ್ಕೂ ಬರೋದಿಲ್ಲ, ಮತ್ತು ಇಲ್ಲೆಲ್ಲ ಹಿಡಿದ್ರೆ ಒಳ್ಳೊಳ್ಳೆ ಫಂಕ್ಷನ್ ಬ್ಲೌಸ್ಗಳು ಹಾಳಾಗುತ್ತೆ. ಇಲ್ಲಿ ಯಾವ ರೀತಿ ಈ ಶೋಲ್ಡರ್ ಹತ್ರ ಶೋಲ್ಡರ್ ಡ್ರಾಪ್ ಆಗ್ತಿದೆ ಅಂದರೆ ಈ ಶೋಲ್ಡರ್ ಹತ್ರ ಹಿಡಿದೇನೆ, ಇಲ್ಲೆಲ್ಲ ಹಿಡಿದೇನೆ ಯಾವ ರೀತಿ ನಾವು ಶೋಲ್ಡರ್ ಡ್ರಾಪನ್ನು ತಡೆಯೋದು ಅಂತ ಇವತ್ತು ಹೇಳ್ತೀನಿ. ಇಂಪಾರ್ಟೆಂಟ್ ವಿಡಿಯೋ ಅನ್ಬೋದು, ಯಾಕಂದರೆ ಶೋಲ್ಡರ್ ಡ್ರಾಪ್ ಪ್ರಾಬ್ಲಮ್ ತುಂಬ ಜನಕ್ಕೆ ಬರ್ತಾ ಇರುತ್ತೆ. ನೀವು ಕಟಿಂಗಲ್ಲಿ 0.75% ಸರಿ ಮಾಡ್ಕೊಳ್ಳೋದಿರುತ್ತೆ, ಸ್ಟಿಚಿಂಗಲ್ಲಿ ಒಂದು 10% ಇರುತ್ತೆ. ಕಟ್ಟಿಂಗ್ ಮಾಡೋ ಟೈಮಲ್ಲಿ ಏನೆಲ್ಲ ಮಾಡಿದ್ರೆ ಶೋಲ್ಡರ್ ಡ್ರಾಪ್ ಆಗೋದನ್ನ ನಿಲ್ಲಿಸ್ಬೋದು ಅಂತ ಹೇಳ್ತೀನಿ. ಇದರಲ್ಲಿ ಸುಮಾರು ಟಿಪ್ಸ್ಗಳು ಸಿಗುತ್ತೆ ನಿಮಗೆ, ಪಾಯಿಂಟ್ಗಳು ಸಿಗುತ್ತೆ, ಅದನ್ನು ನೀವು ನೋಟ್ ಮಾಡ್ಕೊಳ್ಳಿ ಅಥವಾ ವಿಡಿಯೋನ ನೀವು ಡೌನ್ಲೋಡ್ ಮಾಡಿ ಇಟ್ಕೊಳ್ಳಿ. ಯಾಕಂದರೆ ನೀವು ಒಂದು 5-6 ಸತಿ ಒಂದು ಬ್ಲೌಸ್ ಹೊಲಿಯುವಾಗ ಈ ಟಿಪ್ಸನ್ನೆಲ್ಲ ಫಾಲೋ ಮಾಡಿದ್ರೆ ಆಮೇಲೆ ರೆಗ್ಯುಲರ್ ಆಗಿ ನಿಮಗೆ ಗೊತ್ತಾಗ್ತಾ ಹೋಗುತ್ತೆ. ನೀವು ಪ್ರತಿಯೊಂದು ಬ್ಲೌಸಿಗೂ ಈ ಟಿಪ್ಸನ್ನೆಲ್ಲ ಫಾಲೋ ಮಾಡಿ ಶೋಲ್ಡರ್ ಡ್ರಾಪ್ ಅನ್ನೋ ಪ್ರಾಬ್ಲಮ್ ಬರದೇ ಇರೋಂಗೆ ನೀವು ತಡಿಬೋದು. ಮೇಯ್ನಾಗಿ ಫಸ್ಟ್ನೇದು ಹೇಗೆ ಏನಕ್ಕೆ ಶೋಲ್ಡರ್ ಡ್ರಾಪ್ ಆಗುತ್ತೆ ಅಂತಂದರೆ ಮೊದಲನೇದಾಗಿ ಹೇಳ್ತೀನಿ ನೋಡಿ. ನಾವು ಈ ರೀತಿ ಇದು ಫ್ರಂಟು, ಇದು ಬ್ಯಾಕ್ ಅಲ್ವಾ. ತುಂಬ ಜನ ಏನು ತಪ್ಪು ಮಾಡ್ತಾರೆ ಅಂತಂದರೆ ಈ ಬೆಲ್ಟ್ ಪಟ್ಟಿ ಶೇಪನ್ನು ತುಂಬ ಮೇಲಕ್ಕೆ ಹಾಕ್ತಾರೆ, ಇಷ್ಟ ಹಾಕಿರ್ತಾರೆ. ಅಂದರೆ ಬೆಲ್ಟ್ ಪಟ್ಟಿನೇ ಜಾಸ್ತಿ ತೊಗೊಂಡಿರ್ತಾರೆ. ಈ ನಿಮಗೆ ಗೊತ್ತಾಗ್ತಿದೆ ಅನ್ಕೊತೀನಿ ನೋಡಿ, ಈ ಮೈ ಇರುತ್ತಲ್ವ ಈ ಜಾಗ ತುಂಬ ಕಡಿಮೆ ತಗೊಂಡು ಬೆಲ್ಟ್ ಪಟ್ಟಿನ ಜಾಸ್ತಿ ತಗೊಂಡ್ಬಿಡ್ತಾರೆ. ಅಂದರೆ ತುಂಬ ಬೆಲ್ಟ್ ಪಟ್ಟಿನ ಈ ರೀತಿ ಕೊಟ್ಬಿಡ್ತಾರೆ, ಇಲ್ಲಿ ತನಕ ಬರೋ ತನಕ ಕೊಟ್ಬಿಡ್ತಾರೆ. ತುಂಬ ಬೆಲ್ಟ್ ಪಟ್ಟಿ ತಗೊಂಡೋಗು ಸಹಿತ ಬ್ಲೌಸು ಕರೆಕ್ಟಾಗಿ ಕಪ್ಸಿಗೆ ಕರೆಕ್ಟಾಗಿ ಬ್ಲೌಸ್ ಕಪ್ಸಿಗೆ ಕರೆಕ್ಟಾಗಿ ಈ ರೀತಿ ಕೂರದೇ ಇದ್ದರೆ ಅದು ಕಪ್ಸ್ ಮೇಲ್ಗಡೆ ಈ ಬೆಲ್ಟ್ ಪಟ್ಟಿ ಕೂತಾಗ ಶೋಲ್ಡರ್ ಡ್ರಾಪ್ ಅಂತೂ ಮೇಯ್ನಾಗಿ ಬಂದೇ ಬರುತ್ತೆ. ನೀವು ಎಷ್ಟಾದರೂ ಚೆನ್ನಾಗಿ ಹೊಲೀರಿ ಬ್ಲೌಸು, ಶೋಲ್ಡರ್ ಡ್ರಾಪ್ ಅನ್ನೋ ಪ್ರಾಬ್ಲಮ್ ಅಂತೂ ಬಂದೇ ಬರುತ್ತೆ, ಆಯಿತಾ. ಇದು ಫಸ್ಟ್ನೇದು. ಬೆಲ್ಟ್ ಪಟ್ಟಿ ನೀವು ಒಂದು ಲಿಮಿಟಲ್ಲಿ ತಗೊಳ್ಳಿ. ನೋಡಿ, ಬೆಲ್ಟ್ ಪಟ್ಟಿ ನೀವು ಈಗ ನೋಡಿ ಬ್ಯಾಕಲ್ಲಿ ಇಷ್ಟು 1 ಇಂಚ್ ಅಲ್ವಾ, ಇಲ್ಲಿ ನಮ್ಗೆ ಎಷ್ಟು ಸಿಕ್ತು ಅಂತಂದರೆ ಬೆಲ್ಟ್ ಪಟ್ಟಿಗೆ 2.5 ಇಂಚು ಬೆಲ್ಟ್ ಪಟ್ಟಿ ಅಷ್ಟೇ ಸಿಗುತ್ತೆ. ಕೆಲವರು 3, 3.5, 4.5 ಅಷ್ಟು ಬೆಲ್ಟ್ ಪಟ್ಟಿ ತಗೊಳ್ಳೋದು, ಶೋಲ್ಡರ್ ಡ್ರಾಪ್ ಆಗೇ ಆಗತ್ತೆ ಪಕ್ಕ. ಈ ಭಾಗದಲ್ಲಿ ಜಾಸ್ತಿ ಬಟ್ಟೆ ಕಪ್ಸಿಗೆ ಸರಿಯಾಗಿ ಕೂರದೇ ಇರುವಂಥ ಬಟ್ಟೆ ಇಲ್ಲದೇ ಇದ್ದರೆ ಪಟ್ಟಿ ಕಪ್ಸ್ ಮೇಲೆ ಬಂದಾಗ ಶೋಲ್ಡರ್ ಡ್ರಾಪ್ ಅನ್ನೋದಾಗುತ್ತೆ. ಒಂದನೇ ಪಾಯಿಂಟ್ ಆಯಿತಾ. ಕಟ್ ಮಾಡಬೇಕಾದ್ರೆ ಈ ತಪ್ಪನ್ನು ಮಾಡಬೇಡಿ. ಎರಡನೇ ಪಾಯಿಂಟ್ ಏನು ಅಂತಂದರೆ ನೀವು ಹಾರ್ಮೋಲ್ ರೌಂಡಿಂಗು ಎದೆ ಸುತ್ತಳತೆ ಕರೆಕ್ಟಾಗಿ ಇಲ್ಲ ಅಂತಂದರೆ, ಹಾರ್ಮೋಲ್ ರೌಂಡಿಂಗು ಜಾಸ್ತಿ ತಗೊಂಡು ಹಾರ್ಮೋಲಲ್ಲೂ ಲೂಸ್ ಲೂಸ್ ಆದರೂ ಸಹಿತ ಶೋಲ್ಡರ್ ಡ್ರಾಪ್ ಆಗುತ್ತೆ. ಮತ್ತು ಈ ರೀತಿ ತೋಳಿನ ತುದಿಯಲ್ಲಿ ತುಂಬ ಟೈಟಾಗಿ ಈ ಈ ಈ ಭಾಗದಲ್ಲಿ ಇಲ್ಲಿ ಲೂಸ್ ಆದರೆ ಶೋಲ್ಡರ್ ಡ್ರಾಪ್ ಆಟೋಮೆಟಿಕಲಿ ಆಗುತ್ತೆ, ಗೊತ್ತಾಯ್ತಾ? ಸ್ಲೀವಿನ ತುದಿಯಲ್ಲಿ ತುಂಬ ಟೈಟ್ ಆದರೂ ಸಹಿತ ಶೋಲ್ಡರ್ ಡ್ರಾಪ್ ಆಗುತ್ತೆ. ಮೂರು ಪಾಯಿಂಟ್ ಸಿಕ್ತಲ್ವ? ಹಾರ್ಮೋಲಲ್ಲಿ ಲೂಸ್ ಆದರೂ ಸಹಿತ ಶೋಲ್ಡರ್ ಡ್ರಾಪ್ ಆಗುತ್ತೆ, ತೋಳಿನ ತುದಿಯಲ್ಲಿ ಟೈಟ್ ಆದರೂ ಸಹಿತ ಶೋಲ್ಡರ್ ಡ್ರಾಪ್ ಆಗುತ್ತೆ. ಎರಡನೇದಾಗಿ ನೀವು ಕಟಿಂಗ್ ಮಾಡಬೇಕಾದ್ರೆ ಏನು ಮಾಡಬೇಕು ಅಂತಂದರೆ, ಇಲ್ಲಿ ನೋಡಿ ಕುತ್ತಿಗೆ ಶೇಪ್ ಹಾಕಿದ್ದೀನಲ್ವಾ, ಇಲ್ಲಿಗೆ ಒಂದು ಕಾಲು ಇಂಚಿಗೆ ಈ ರೀತಿ ನೀವು ಕ್ರಾಸ್ ಆಗಿ ಕಟಿಂಗ್ ಮಾಡುವಾಗಲೇ ತಕ್ಕೊಬಿಡಿ. ಈ ರೀತಿ ಕ್ರಾಸ್ ಆಗಿ ಕಟಿಂಗ್ ಮಾಡುವಾಗ ತಕ್ಕೊಂಬಿಟ್ರೆ, ಸ್ಟಿಚ್ ಮಾಡುವಾಗ ಒಂದೊಂಚೂರು ಕ್ರಾಸ್ ಆಗಿ ಹಿಡಿದ್ಬಿಟ್ರೆ ಶೋಲ್ಡರ್ ಡ್ರಾಪ್ ಅಂತೂ ಆಗೋದೇ ಇಲ್ಲ. ಆಯಿತಾ? ಒಂದನೇ ಪಾಯಿಂಟ್ ಬೆಲ್ಟ್ ಪಟ್ಟಿ, ಎರಡನೇ ಪಾಯಿಂಟು ಇಲ್ಲಿ ಕಪ್ಸ್ ಹತ್ರ ಜಾಗ ಬಿಡೋವಂಥದ್ದು, ಮೂರನೇದು ಹಾರ್ಮೋಲ್ ಹತ್ರ ಲೂಸ್ ಮಾಡಬೇಡಿ. ಮತ್ತು ಎದೆ ಸುತ್ತಳತೆಗೂ ಹಾರ್ಮೋಲ್ ರೌಂಡಿಗೂ ಒಂದೇ ಇರಬೇಕು. ಎದೆ ಸುತ್ತಳತೆಗೂ ಹಾರ್ಮೋಲ್ ರೌಂಡಿಗೂ ಯಾವ ರೀತಿ ಅಂದರೆ ನೋಡಿ, ಇದು ಎದೆ ಸುತ್ತಳತೆ, ಇಲ್ಲಿ ಕಾಲು ಇಂಚ್ ಬಿಡಬೇಕು. ಎದೆ ಸುತ್ತಳತೆ ಮತ್ತು ಹಾರ್ಮೋಲ್ ರೌಂಡಿಂಗು ಎರಡೂ ಕರೆಕ್ಟಾಗಿದ್ದರೆ ಮಾತ್ರ ನಿಮಗೆ ಶೋಲ್ಡರ್ ಡ್ರಾಪ್ ಅನ್ನೋದು ಆಗಲ್ಲ. ಮೂರನೇ ಪಾಯಿಂಟ್ ಎಂತ ಅಂತಂದರೆ, ಇಲ್ಲಿ ನೀವು ಹುಕ್ಸ್ ಪಟ್ಟಿ ರಿಂಗ್ ಪಟ್ಟಿ ಹೊಲಿತೀರಲ್ವ, ಮತ್ತು ಇಲ್ಲಿ ನೋಡಿ ಇದಂತೂ ಇಂಪಾರ್ಟೆಂಟ್ ಹಾಕೊಳ್ಳಿ. ಇಲ್ಲಿಂದ ಕ್ರಾಸ್ ಆಗಿ ಈ ಥರ ನೀವು ಹಿಡಿದಾಗ ಶೋಲ್ಡರ್ ಡ್ರಾಪ್ ಪ್ರಾಬ್ಲಮ್ ತುಂಬ ಜನಕ್ಕೆ ಆಗಲ್ಲ. ಮತ್ತು ಇಲ್ಲಿ ನೀವು ರೌಂಡ್ ಶೇಪ್ ಹಾಕಿರ್ತೀರಲ್ವ, ಇಲ್ಲಿ ರೌಂಡ್ ಶೇಪ್ ಹಾಕ್ತಲ್ಲಿ ನೀವು ಸ್ವಲ್ಪ ಈ ಕ್ರಾಸ್ ಆಗಿ ತಗೊಂಡು ಹೋಗೋದು, ಸ್ವಲ್ಪ ಜಾಸ್ತಿ ಇಲ್ಲಿ ಹಿಡಿಯುವಂಥದ್ದು, ಇಲ್ಲೊಂದು ಸ್ವಲ್ಪ ಜಾಸ್ತಿ ಹಿಡಿದಾಗ ಶೋಲ್ಡರ್ ಡ್ರಾಪ್ ಪ್ರಾಬ್ಲಮ್ ತಡೆಯುತ್ತೆ. ಇಷ್ಟು. ಮತ್ತು ಇನ್ನೂ ಒಂದು ಪಾಯಿಂಟ್ಸ್ ಇದೆ ಇಂಪಾರ್ಟೆಂಟಾಗಿ ನಿಮ್ಗೆ. ಇಷ್ಟು ಪಾಯಿಂಟ್ ಇಷ್ಟು ನೀವು ಸರಿ ಮಾಡ್ಕೊಬಿಡಿ, ಶೋಲ್ಡರ್ ಡ್ರಾಪ್ ಅನ್ನೋ ಪ್ರಾಬ್ಲಮ್ ಬರೋದೇ ಇಲ್ಲ. ಮತ್ತು ಒಬ್ಬೊಬ್ಬರು ಈ ಶೇಪನ್ನು ಹಾಕ್ತಾ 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 ಇದನ್ನು ತುಂಬ ಜಾಸ್ತಿ ಬ್ರಾಡಾಗಿ ತರೋದು. ಇದು ಎಷ್ಟಿರುತ್ತೋ, ಈಗ ಇದು ಎಷ್ಟಿದೆ ಅಂತಂದರೆ 2.25, ಹೆಚ್ಚಿನ ಪಕ್ಷ 40 ಸೈಜ್ವರೆಗೆ ಮಾತ್ರ 2.5 2.75 ಬರುತ್ತೆ. ಅಷ್ಟು ಬಿಟ್ಟರೆ 38 ಸೈಜ್ ತನಕ, 38 ಸೈಜ್ ತನಕನೂ 2.25 ಬರುತ್ತೆ ಜಾಸ್ತಿ. ಇದು 2 ಕಾಲು ಇಟ್ರಿ ಅಂದರೆ ಸ್ಟಿಚ್ ಆದಮೇಲೆ 2.5ಗೆ 2.75 ಹಿಂಗೆ ಬರುತ್ತೆ. ಹಾಗಾಗಿ ಕುತ್ತಿಗೆ ಅಗಲನ ಜಾಸ್ತಿ ಇಡುವಂಥದ್ದು ಸಹಿತ ಮಾಡಬೇಡಿ. ಹಾಗಂತ ತುಂಬ ಕಡಿಮೆ ಇಟ್ಟರು ಸಹಿತ ಶೋಲ್ಡರ್ ಡ್ರಾಪ್ ಆಗುತ್ತೆ, ಇದು ಇಂಪಾರ್ಟೆಂಟ್ ಆಗಿ ನೋಡ್ಕೊಳ್ಳಿ. ತುಂಬ ಕುತ್ತಿಗೆ ಅಗಲನ ಕಡಿಮೆ ಇಟ್ಟರು ಶೋಲ್ಡರ್ ಡ್ರಾಪ್ ಆಗುತ್ತೆ. ಒಬ್ಬೊಬ್ರು ನಂದು ಶೋಲ್ಡರ್ ಡ್ರಾಪ್ ಆಗುತ್ತಪ್ಪ, ನಾನು ಎಷ್ಟೇ ಬ್ಲೌಸ್ ಹೊಲಿದ್ರು ಶೋಲ್ಡರ್ ಡ್ರಾಪ್ ಆಗುತ್ತೆ ಅನ್ನೋದು 1.5 ಕುತ್ತಿಗೆ ಅಗಲ ಇಡೋದು. 1.5 ಏನಾದರೂ ನೀವು ಕುತ್ತಿಗೆ ಅಗಲ ಇಟ್ರಿ ಅಂದರೆ ಶೋಲ್ಡರ್ ಡ್ರಾಪ್ ಆಯಿತು ಅಂತಾನೆ. ನೀವು ಇಲ್ಲಿಂದ ಬ್ರಾಡಾಗಿ ತಗೊಳ್ಳಿ, ಇಲ್ಲಿಂದ ಬ್ರಾಡಾಗಿ ತಗೊಳ್ಳಿ, ಇಲ್ಲಿ ಈಗ ತರ್ರಿ. ಹೆಚ್ಚಿನ ಪಕ್ಷ ನೋಡಿ 7.5ರಿಂದ 9.5 ಎದೆ ಸುತ್ತಳತೆ, ನಾಲ್ಕನೇ ಒಂದು ಭಾಗ 7.5 ನೋಡಿ ಇದು ಇರುತ್ತಲ್ವಾ ಎದೆ ಸುತ್ತಳತೆ, ಈ ಥರ ನೋಡ್ಕೊಳ್ಳಿ. ಎದೆ ಸುತ್ತಳತೆ ಇದು 9.5 ಇದೆ. 7.5 7ರಿಂದ ಸ್ಟಾರ್ಟ್ ಆಗುತ್ತೆ, ಹೆಚ್ಚಾಗಿ 7ರಿಂದ ಸ್ಟಾರ್ಟ್ ಆಗುತ್ತೆ. 7ರಿಂದ 9.5 ತನಕನೂ ನೀವು 2.25 ಇಟ್ಕೊಂಡ್ರೆ ಸಾಕು. 10 ಇಂಚ್ ಇದು ಎದೆ ಸುತ್ತಳತೆ ನಾಲ್ಕನೇ ಒಂದು ಭಾಗ 10 ಇಂಚ್ ಬಂತಂದರೆ 2.5 ಮಾಡ್ಕೊಳ್ಳಿ. ಕುತ್ತಿಗೆ ಅಗಲ ತುಂಬ ಕಡಿಮೆ ಇಡೋದ್ರಿಂದನೂ ಶೋಲ್ಡರ್ ಡ್ರಾಪ್ ಆಗುತ್ತೆ, ಕುತ್ತಿಗೆ ಅಗಲ ಜಾಸ್ತಿ ಇಡೋದ್ರಿಂದನೂ ಶೋಲ್ಡರ್ ಡ್ರಾಪ್ ಆಗುತ್ತೆ. ಅರ್ಥ ಆಯ್ತಲ್ಲ? ನೋಡಿ, ಇಲ್ಲೊಂದು ಪಾಯಿಂಟ್ ಸಿಕ್ತು, ಇಲ್ಲೊಂದು ಪಾಯಿಂಟ್ ಸಿಕ್ತು, ಹಾರ್ಮೋಲ್ ಹತ್ರ ಒಂದು ಪಾಯಿಂಟ್ ಸಿಕ್ತು, ಮತ್ತು ಭುಜದಲ್ಲಿ ಕ್ರಾಸ್ ಆಗಿ ಕುತ್ತಿಗೆ ಅಗಲಕ್ಕೆ ಒಂದು ಮಾರ್ಕನ್ ಹಾಕೋದು ಪಾಯಿಂಟ್ ಸಿಕ್ತು. ಹಾಗೆ ಇಲ್ಲಿ ಒಂದು ಸ್ವಲ್ಪ ಈ ಥರ ಈ ರೀತಿ ಸ್ಟಿಚ್ ಮಾಡೋದು ಸ್ವಲ್ಪ ಸಿಕ್ತು. ಇಷ್ಟು ಪಾಯಿಂಟ್ ಸಿಕ್ತು. ಇಷ್ಟು ಪಾಯಿಂಟ್ ಇದ್ರಲ್ಲಿ ಒಂದೇನಾದರೂ ನೀವು ಬಿಟ್ರಿ ಅಂದರೆ ಶೋಲ್ಡರ್ ಡ್ರಾಪೆ. ಕಟಿಂಗ್ ಮಾಡುವಾಗ ಈ ರೀತಿ ಸರಿ ಮಾಡ್ಕೋಬೇಕಾಯ್ತಾ. ನೆಕ್ಸ್ಟು ನೀವು ಇದಾಗುತ್ತೆ ಬ್ಯಾಕಲ್ಲಿ ಕಟ್ ಮಾಡ್ತೀರಾ. ಬ್ಯಾಕಲ್ಲಿ ರೌಂಡ್ ಹಾಕಬೇಕಾದ್ರೂ ಅಷ್ಟೇ ನೀವು ಈಗ ನಾನು ಇದು ಕಟ್ ಮಾಡಿಬಿಟ್ಟು ನಿಮಗೆ ಮತ್ತೆ ತೋರಿಸ್ತೀನಿ ನೋಡಿ. ಎಷ್ಟೋ ಜನ ಇಷ್ಟೆಲ್ಲ ಮಿಸ್ಟೇಕ್ ಮಾಡ್ತಿರ್ತಾರೆ. ಬಟ್ಟೆ ಹೊಲಿಯೋದೇ ಬೇಡಪ್ಪ, ನಾನು ಎಷ್ಟೇ ಬ್ಲೌಸ್ ಹೊಲ್ಕೊಟ್ರು ಶೋಲ್ಡರ್ ಡ್ರಾಪ್ ಆಯಿತು, ನಾನು ಈ ಕೆಲಸನೇ ಬಿಟ್ಬಿಡ್ತೀನಿ ಅಂತ ಹೇಳಿ ಯೋಚನೆ ಮಾಡಿ ಕೆಲಸನೇ ಬಿಟ್ಬಿಡ್ತಾರೆ. ಆ ರೀತಿ ತಪ್ಪು ಮಾಡಬೇಡಿ. ನೋಡಿ, ನಾನು ಈಸಿಯಾಗಿ ಇವತ್ತು ನಿಮಗೆ ಶೋಲ್ಡರ್ ಡ್ರಾಪ್ ಯಾಕಾಗತ್ತೆ ಅಂತೇಳಿ ಹೇಳ್ಕೊಟ್ಟಿದ್ದೀನಿ. ಹಾಗೆ ನೀವು ಶೋಲ್ಡರ್ ಡ್ರಾಪ್ ಇದೆಲ್ಲ ಆಗದಿರೋ ಹಾಗೇನೆ ಫಿಟ್ಟಿಂಗ್ ಒಂದ್ಸತಿ ನೀವು ಕರೆಕ್ಟಾಗಿ ನೋಡ್ಕೊಬಿಟ್ರಿ ಅಂದರೆ ಕರೆಕ್ಟಾಗಿ ಬರುತ್ತೆ. ಯಾವುದೇ ಕಾರಣಕ್ಕೂ ಅಷ್ಟೇ ಈ ಬೆಲ್ಟ್ ಪಟ್ಟಿನ ಇಷ್ಟು ಕಟ್ ಮಾಡೋದು, ಇಷ್ಟೇನಾದರೂ ಕಟ್ ಮಾಡಿಬಿಟ್ರೆ ಬೆಲ್ಟ್ ಪಟ್ಟಿ ಬಂದು ಕಪ್ಸ್ ಮೇಲೆ ಕೂರುತ್ತೆ, ನಿಜವಾಗ್ಲೂ ಶೋಲ್ಡರ್ ಡ್ರಾಪ್ ಆಗುತ್ತೆ. ಈಗ ಇಲ್ಲಿ ಈ ರೀತಿ ತಕ್ಕೊಳ್ಳಿ. ಈ ರೀತಿ ತಕ್ಕೊಂಡು ನೋಡಿ, ಇಲ್ಲಿ ಕಡಿಮೆ ಮಾಡಬಾರ್ದು, ಹಾರ್ಮೋಲ್ ಹತ್ರ ಇಲ್ಲಿ ಸರಿಯಾಗಿ ಬರಬೇಕು. ಇದು ಶೋಲ್ಡರ್ ಡ್ರಾಪ್ ಪ್ರಾಬ್ಲಮ್ ತುಂಬ ಬಂದು ನಿಮಗೆ ಕಸ್ಟಮರ್ ತುಂಬ ಬ್ಲೌಸು ಆಲ್ಟ್ರೇಷನ್ ಮಾಡೋಕ್ಕೆ ಕೊಡ್ತಾ ಇದ್ದಾರೆ ಅಂತಂದರೆ ನಿಮಗೆ ಮತ್ತೆ ಹೊಲಿದು ಕೊಟ್ಟ ಮೇಲೆ ಬ್ಲೌಸು ಶೋಲ್ಡರ್ ಡ್ರಾಪ್ ಅಂತ ಹೇಳಿ ಬರಬಾರ್ದು ಅನ್ನೋದು ನನ್ನ ಒಂದು ಅನಿಸಿಕೆ ಆಯಿತಾ. ಇಷ್ಟ ಆಯ್ತಲ್ವಾ? ಇಲ್ಲಿಗ ಇನ್ನೂ ನಂಗೆ ಶೋಲ್ಡರ್ ಡ್ರಾಪ್ ಆಗುತ್ತಪ್ಪ ಅಂತಂದರೆ ಇಲ್ಲಿ ಇಷ್ಟು ಕಟ್ ಮಾಡ್ಕೊಳ್ಳಿ. ನೆಕ್ಸ್ಟು ಇಲ್ಲಿಂದ ಒಂಚೂರು ಬ್ರಾಡ್ ತಕ್ಕೊಳ್ಳಿ, ಯಾಕಂದರೆ ನಾವು ಮೇಲ್ ಸಹಿತ ಕಾಲು ಇಂಚ್ ಕಟ್ ಮಾಡಿಬಿಟ್ವಲ್ವ, ಹಾಗಾಗಿ ಬ್ರಾಡ್ ತಕ್ಕೊಳ್ಳಿ. ನೋಡಿ, ಶೋಲ್ಡರ್ ಡ್ರಾಪ್ ಆಗೋದಕ್ಕೆ ಎಷ್ಟು ಒಳ್ಳೊಳ್ಳೆ ಪಾಯಿಂಟ್ ಹೇಳಿದ್ದೀನಿ. ಇಷ್ಟು ಫುಲ್ಲು ಸೀಕ್ರೆಟ್ ಯಾವ ಚಾನಲಲ್ಲೂ ಯಾರು ಹೇಳ್ಕೊಡಲ್ಲ, ಯಾಕಂದರೆ ಇಷ್ಟೊಂದು ಸೀಕ್ರೆಟ್ ರಿವೀಲ್ ಮಾಡಿರೋದು ನಾನೇ. ನೋಡಿ ಈಗ ಆಯಿತಾ. ಈಗ ಮತ್ತೂ ಒಂದು ಕಾರಣದಿಂದ ಶೋಲ್ಡರ್ ಡ್ರಾಪ್ ಆಗುತ್ತೆ. ಏನು ಅಂತಂದರೆ, ಈಗ ನಾವು ಬ್ಯಾಕಲ್ಲಿ ರವಣ್ಣಕ್ಕೆ ಹಾಕ್ತೀವಿ ಅಂದ್ಕೊಳ್ಳಿ. ಈ ರೀತಿ ನಾವು ರವಣ್ಣಕ್ಕೆ ಹಾಕ್ತೀವಿ. ಈಗ ಇಲ್ಲೂ ಸಹ ಮಿಸ್ಟೇಕ್ ಮಾಡ್ತಾರೆ, ಇದರಿಂದನೂ ಸಹಿತ ಶೋಲ್ಡರ್ ಡ್ರಾಪ್ ಆಗತ್ತೆ. ಏನು ಅಂತಂದರೆ ಇಲ್ಲಿ ರೌಂಡಿಂಗ್ ಹಾಕೋದು, ಅಂದರೆ ಬ್ಯಾಕ್ ರೌಂಡ್ ಹಾಕ್ತೀವಲ್ವ, ಅಲ್ಲೂ ಸಹ ತಪ್ಪು ಮಾಡ್ತಾರೆ. ಇಲ್ಲಿ ನೀವು 2.5, 2.75 ಎಷ್ಟು ನಿಮಗೆ ಬ್ರಾಡ್ ಬೇಕೋ ಇಲ್ಲಿ ತಗೋಬೋದು. ಆದರೆ ಈ ಗೆರೆ ಮಾತ್ರ ಇದಕ್ಕೆ ಟಚ್ ಆಗಿರಬೇಕು.
ನೋಡಿ, ಇದೀಗ ಬ್ಯಾಕ್ ರೌಂಡ್ ಅಲ್ವಾ? ಇವರು ಈಗ ಅಳತೆ ಬ್ಲೌಸಲ್ಲೂ ರೌಂಡ್ ಇದೆ, ಅವರು ಸಹಿತ ರೌಂಡೇ ಸ್ಟಿಚ್ ಮಾಡಿ ಅಂತ ಹೇಳಿದ್ದಾರೆ. ಹಾಗಾಗಿ ರಿಸ್ಕ್ ಏನೂ ಇಲ್ಲ. ಅಳತೆ ಬ್ಲೌಸ್ ಈ ರೀತಿ ಇಟ್ಕೊಂಡು ನೀವು ನೀಟಾಗಿ ಅವ್ರ ಬ್ಲೌಸಲ್ಲಿ ಹೇಗಿದೆಯೋ ರೌಂಡ್ ಶೇಪು ಅದೇ ರೀತಿ ಕೊಟ್ಕೋಬೋದು. ಈ ಥರ ಮಾಡಿದಾಗ ಸಹಿತ ಬ್ಲೌಸು ಕಸ್ಟಮರಿಗೆ ಕರೆಕ್ಟಾಗಿ ಬರುತ್ತೆ. ನೋಡಿ, ನಾನು ಈ ರೌಂಡ್ ಶೇಪನ್ನ ಈ ರೀತಿ ಅಳತೆ ಬ್ಲೌಸ್ ತೊಗೊಂಡೆ ಹಾಕ್ತೆ. ಇದೀಗ ಒಬ್ಬೊಬ್ರು ಏನು ಮಾಡ್ತಾರೆ ಅಂದರೆ, ಶೋಲ್ಡರ್ ಡ್ರಾಪ್ ಆಗೋದಕ್ಕೆ ಕಾರಣ ಏನು ಅಂದರೆ, ನಾನು ಈ ಮಾರ್ಕನ್ನು ತಂದುಬಿಟ್ಟು ಏನು ಮಾಡಿದೆ, ಇಲ್ಲಿಗೆ ಸೇರಿಸ್ದೆ ಅಲ್ವಾ? ಒಬ್ಬೊಬ್ರು ಏನು ಮಾಡ್ತಾರೆ, ಈ ಮಾರ್ಕನ್ನು ತಂದುಬಿಟ್ಟು ಹೀಗೆ ಮಾಡ್ತಾರೆ. ಹೀಗೆ ಕಟ್ ಮಾಡಿದಾಗ ಏನಾಗುತ್ತೆ, ಶೋಲ್ಡರ್ ಡ್ರಾಪ್ ಆಗೇ ಆಗುತ್ತೆ. ಆದ್ದರಿಂದ ನಾ ಹೇಳೋದೇನೆಂದರೆ, ನಾವಿಲ್ಲಿ ಎಷ್ಟೇ ಬ್ರಾಡಾಗಿ ತೆಗಿಲಿ, ಈ ಗೆರೆ ಬಂದು ಇದಕ್ಕೇನೆ ಸೇರ್ಕೋಬೇಕು, ಈ ಮಾರ್ಕಿಗೆ ಬಂದು ಸೇರ್ಕೋಬೇಕು. ಆಗ ಶೋಲ್ಡರ್ ಡ್ರಾಪ್ ಅನ್ನೋದು ಯಾವುದೇ ಕಾರಣಕ್ಕೂ ಆಗಲ್ಲ. ನೋಡಿ, ಬ್ರಾಡ್ ಎಷ್ಟು ಚೆನ್ನಾಗಿ ಕಾಣ್ತಿದೆ. ಹಾಗೆ ಒಬ್ಬೊಬ್ರು ಬ್ರಾಡ್ ಇಡಕ್ಕೆ ಹೋಗ್ತಾರೆ, ಶೋಲ್ಡರ್ ಡ್ರಾಪ್ ಅನ್ನೋ ಪ್ರಾಬ್ಲಮ್ಗೆ ಸಿಕ್ಕಾಕೊಳ್ತಾರೆ. ಈ ಬ್ಯಾಕಲ್ಲಿ ಈ ಪಾಯಿಂಟ್ ಸಿಕ್ತು, ಫ್ರಂಟಲ್ಲಿ ಎಷ್ಟೊಂದು ಪಾಯಿಂಟ್ಸ್ಗಳು, ಬೆಲ್ಟ್ ಪಟ್ಟಿ ಇಲ್ಲಿ, ಮತ್ತು ಹಾರ್ಮೋಲಲ್ಲಿ, ಮತ್ತು ಫ್ರಂಟಲ್ಲಿ, ಮತ್ತು ಈ ಶೋಲ್ಡರ್ ಹತ್ರ. ಹಾಗೆ ಸ್ಲೀವಿನ ತುದಿ ಫಿಟ್ಟಿಂಗ್ ಮಾಡುವಾಗ ಕರೆಕ್ಟಾಗಿ ಫಿಟ್ಟಿಂಗ್ ಮಾಡಿ. ಶೋಲ್ಡರ್ ಇದು ಸ್ಲೀವಿನ ತುದಿ ಫಿಟ್ಟಿಂಗ್ ಮಾಡುವಾಗ ನೀವು ಟೈಟಾಗಿ ಫಿಟ್ಟಿಂಗ್ ಮಾಡಿಕೊಟ್ರೆ ನೀವು ಇಷ್ಟೆಲ್ಲ ಸರಿ ಮಾಡಿದ್ರೂ ಶೋಲ್ಡರ್ ಡ್ರಾಪ್ ಅನ್ನೋದು ಹಾಗೆ ಆಗುತ್ತೆ. ಆದ್ದರಿಂದ ನೀವು ಕಂಕಳು ಈ ರೀತಿ ಫಿಟ್ಟಿಂಗ್ ಮಾಡುವಾಗ ನೋಡ್ಕೊಳ್ಳಿ, ಸ್ಲೀವ್ ತುದಿಗೂ ನೋಡಿಕೊಂಡು ನೀಟಾಗಿ ಮಾರ್ಕ್ ಮಾಡಿ ಸ್ಟಿಚ್ ಮಾಡಿ. ಆಗ ಶೋಲ್ಡರ್ ಡ್ರಾಪ್ ಅನ್ನೋದು ಬರಲ್ಲ. ಶೋಲ್ಡರ್ ಡ್ರಾಪ್ ಅನ್ನೋ ಒಂದು ಪ್ರಾಬ್ಲಮಿಗೆ ಬಟ್ಟೆ ಸ್ಟಿಚ್ ಮಾಡೋ ಅಂತ ಬಿಡೋ ಅಂತ ಎಷ್ಟೋ ಜನ ಇರ್ತಾರೆ. ಆದ್ದರಿಂದ ಶೋಲ್ಡರ್ ಡ್ರಾಪ್ ಒಂದು ಸಮಸ್ಯೆನೇ ಅಲ್ಲ. ಆದ್ದರಿಂದ ಶೋಲ್ಡರ್ ಡ್ರಾಪ್ ಅಂದ್ಕೊಂಡು ಎಷ್ಟು ಜನ ಬಟ್ಟೆ ಹೊಲಿಯೋದ್ರ ಬಗ್ಗೆ ಬೇಜಾರ ಮಾಡ್ಕೊಂಡಿದ್ದೀರೋ ಅವರೆಲ್ಲರಿಗೂ, ಮತ್ತು ಒಬ್ಬೊಬ್ರು ಏನು ಮಾಡ್ತಾರೆ ಕಸ್ಟಮರು ಅಂದರೆ, ಕಟ್ಟೋದೆಲ್ಲ ಬೇಡ ನಮಗೆ, ಕರೆಕ್ಟಾಗಿ ಟೈಟಾಗಿ ಬ್ಲೌಸ್ ಮೈ ಕೂತಂಗೆ ಕೂತಿರ್ಬೇಕು, ಹಂಗೆ ಹೊಲಿ ಅಂತ ಹೇಳ್ತಾರೆ. ಆಗ ಕೆಲವೊಬ್ಬರಿಗೆ ಶೋಲ್ಡರ್ ಡ್ರಾಪ್ ಆಗದೇ ಹೊಲಿಯೋಕ್ಕೆ ಬರಲ್ಲ ಬ್ಲೌಸು, ಕಟ್ಟೋದು ಇಡಲೇಬೇಕಾಗತ್ತೆ ಅವರು. ಹಾಗಾಗಿ ಅಂಥವರಿಗೆ ನಾನು ಇವತ್ತು ಇಷ್ಟೊಂದು ಟಿಪ್ಸ್ಗಳು ಕೊಟ್ಟಿದ್ದೀನಿ. ನಾನು ಹೇಳೋದೇನಾದರೂ ಸ್ವಲ್ಪ ಸ್ಪೀಡ್ ಆದರೆ ಫ್ರೆಂಡ್ಸ್ ಡೌನ್ಲೋಡ್ ಮಾಡ್ಕೊಂಡು ವೀಡಿಯೋನ ಹೇಳಿ, ಯಾಕಂದರೆ ನಾನು ಮಾತಾಡೋದೇ ಸ್ಪೀಡ್ ಇರೋದ್ರಿಂದ ಸ್ವಲ್ಪ ಟಿಪ್ಸ್ ಕೊಡುವಾಗ್ಲೂ ನಾನು ಸ್ವಲ್ಪ ಸ್ಪೀಡಾಗಿ ಕೊಡ್ತೀನಿ. ನೋಡಿ, ಕಪ್ಸ್ ಜಾಗ ಇಷ್ಟು ಚೆನ್ನಾಗಿರಬೇಕು. ಆಗ ಕಪ್ಸ್ ಕರೆಕ್ಟಾಗಿ ಈ ಬ್ಲೌಸ್ ಹೋಗಿ ಕಪ್ಸ್ ಮೇಲೆ ಕೂತಾಗ, ಈ ಬೆಲ್ಟ್ ಪಟ್ಟಿ ಕಪ್ಸಿಂದ ಕೆಳಗಡೆ ಬಂದಾಗ ಬ್ಲೌಸು ಎಷ್ಟು ನೀಟಾಗಿ ಕೂರುತ್ತೆ ಅಂದರೆ, ಕೆಲವೊಬ್ರು ಹೊಲಿದಾಗ ಬ್ಲೌಸ್ ಈ ಫ್ರಂಟ್ ಪಾರ್ಟಲ್ಲಿ ಚಪ್ಪಟೆ ಆಗುತ್ತೆ, ತುಂಬ ಲೂಸ್ ಆಗುತ್ತೆ ಅಥವಾ ಟೈಟ್ ಆಗುತ್ತೆ ಅನ್ನೋ ಪ್ರಾಬ್ಲಮ್ ಹೇಳ್ತಾರೆ. ನೀವು ಬೆಲ್ಟ್ ಪಟ್ಟಿನ ಕರೆಕ್ಟಾಗಿ ಕಟ್ ಮಾಡಿದಾಗ ಇದೆಯಲ್ಲ, ಕಪ್ಸ್ ಹತ್ರ ಈ ಭಾಗದ ಹತ್ರ ನೀಟಾಗಿ ಬ್ಲೌಸ್ ಕೂರುತ್ತೆ. ಆಗ ಬ್ಲೌಸು ಶೋಲ್ಡರ್ ಡ್ರಾಪು ಆಗಲ್ಲ, ಮುಂದೆ ಇಲ್ಲಿ ಕಪ್ಸ್ ಹತ್ರ ಒಂಥರ ಹಿಡಿದಿಟ್ಟಂಗೆ ಆಗಲ್ಲ, ಹಾಗೆ ಟೈಟ್ ಆಗಲ್ಲ. ಮತ್ತು ಅಥವಾ ಇಲ್ಲಿ ಲೂಸ್ ಲೂಸ್ ಆಗಿ ಎಷ್ಟೋ ಜನಕ್ಕೆ ಇಲ್ಲಿ ಲೂಸ್ ಲೂಸ್ ಆಗ್ತಾ ಇರುತ್ತೆ, ಇಲ್ಲಿ ಫ್ರಂಟಲ್ಲಿ ಲೂಸ್ ಲೂಸ್ ಆಗ್ತಾ ಇರುತ್ತೆ, ಆ ಥರ ಎಲ್ಲ ಏನೂ ಪ್ರಾಬ್ಲಮ್ ಆಗಲ್ಲ. ಇವೆಲ್ಲ ಟಿಪ್ಸನ್ನು ಫಾಲೋ ಮಾಡಿ. ಹಾಗೆ ಟಿಪ್ಸ್ ಬಗ್ಗೆ ಏನು ಅನ್ನಿಸ್ತು ಅಂತ ನೀವು ಕಮೆಂಟ್ ಮಾಡಿ, ಮತ್ತು ವಿಡಿಯೋಕ್ಕೊಂದು ಲೈಕ್ ಕೊಟ್ಟು ಹೋಗಿ. ಯಾಕಂದರೆ ಇನ್ನೂ ಒಳ್ಳೊಳ್ಳೆ ಟಿಪ್ಸ್ಗಳನ್ನು ನಾನು ಇಂಪಾರ್ಟೆಂಟ್ ಆಗಿರೋ ಟಿಪ್ಸ್ಗಳನ್ನ ನಿಮಗೆ ಹೇಳ್ತೀನಿ. ಹೇಳಬೇಕು ಅಂದರೆ ನೀವು ಈ ವಿಡಿಯೋಕ್ಕೆ ಅತಿ ಹೆಚ್ಚು ಲೈಕನ್ನು ನಾನು ನಿರೀಕ್ಷೆ ಮಾಡ್ತೀನಿ, 500 ಲೈಕನ್ನು ನಿರೀಕ್ಷೆ ಮಾಡ್ತೀನಿ. ಹಾಗಾಗಿ ನೀವು ಈ ವಿಡಿಯೋ ಏನಾದ್ರು ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ಏನಾದರೂ ಡೌಟ್ಸ್ ಇದ್ರೂ ಕಮೆಂಟ್ ಮಾಡಿ, ಇಲ್ಲ ನಾನು ಏನಾದರೂ ಹೇಳೋದ್ರಲ್ಲಿ ತಪ್ಪಿದ್ರೂ ಸಹಿತ ನನಗೆ ಕಮೆಂಟ್ ಮಾಡಿ ಹೇಳಿ ಅಂತ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇನ್ನೂ ಹೆಚ್ಚಿನ ಒಂದು ಟಿಪ್ಸ್ಗಳ ಜೊತೆಗೆ ಮತ್ತೆ ಬರ್ತೀನಿ. ಎಲ್ರಿಗೂ ಬಾಯ್.